ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೊಡ್ಯೂಸರ್ ಬಂದು ವಜ್ರೇಶ್ವರಿಗೆ ಬೈದು ಹೋದಾಗ ಮನೋಹರ್ ರಚನಾಗೆ ಬೈತಾರೆ. ಆಗ ವಜ್ರೇಶ್ವರಿ ಬೇಜಾರು ಮಾಡಿಕೊಂಡು ರೂಮಿಗೆ ಬಂದು ಕೂತ್ಕೋತಾರೆ, ಅಳ್ತಾ ಇರ್ತಾರೆ. ಆಗ ರಚನಾ ಅಮ್ಮ ಅಮ್ಮ ಅಂತ ಅವ್ರ ಹಿಂದೆಯೇ ಬಂದು, ಅಮ್ಮ ವೆರಿ ಸಾರಿ ಅಮ್ಮ, ನನ್ನಿಂದಲೇ ನೀನು ಎಲ್ಲರ ಹತ್ರ ಬೈಸ್ಕೋತಾ ಇರೋದು ಅಂತಾಳೆ. ಇರಲಿ ಬಿಡು ರಚನಾ, ಈ ಸಿನಿಮಾ ಇಂಡಸ್ಟ್ರಿನೇ ಹೀಗೆ, ಬೇಕಾದಷ್ಟು ಸಲ ಹತ್ತಿದ್ದೀನಿ ನಾನು, ಆದರೆ ನೀನು ನೋಡ್ತಿರೋದು ಇದೇ ಮೊದಲು ಅಂತಾರೆ ವಜ್ರೇಶ್ವರಿ. ನನ್ನ ನಿರ್ಧಾರದಿಂದಲೇ ಅಲ್ವೇ ನಮ್ಮ ದಾರೀಲಿ ಹೋಗೋರು ಬರೋರು ಕಣ್ಣಿಗೆಲ್ಲ ನೀನು ಚೀಪಾಗಿಬಿಟ್ಟಿರೋದು ಅಂತಾಳೆ ರಚನಾ. ನಿನ್ನ ನಿರ್ಧಾರ ಅಲ್ಲ, ಮದುವೆ ಆದಮೇಲೆ ನೀನು ಆ್ಯಕ್ಟ್ ಮಾಡಬಾರ್ದು, ನಿನ್ನ ಸಂಸಾರ ನೋಡಿಕೊಂಡು ನೀನು ಚೆನ್ನಾಗಿರಬೇಕು ಅನ್ನೋದು ನನ್ನ ನಿರ್ಧಾರ ಆಗಿತ್ತು, ಅದರ ಪ್ರಕಾರನೇ ನಾನೀಗ ನಡ್ಕೋತಿದ್ದೀನಿ ಅಂತಾರೆ ವಜ್ರೇಶ್ವರಿ. ಅದರಿಂದನೇ ಅಲ್ವೇ ನಮ್ಮ ಇಷ್ಟೆಲ್ಲ ನಡೀತಿರೋದು ಅಂತಾಳೆ ರಚನಾ. ಅದಕ್ಕೆ ಏನು ಮಾಡೋಕ್ಕಾಗತ್ತೆ ರಚನಾ, ತೇಜ ಹೇಳಿದ ಹಾಗೆ ನಿನ್ನ ಮದುವೆ ಸಡನ್ನಾಗಿ ಫಿಕ್ಸ್ ಆಗುತ್ತೆ ಅಂತ ನಾವು ಯೋಚನೆ ಮಾಡಿರಲಿಲ್ಲ, ಅಡ್ವಾನ್ಸ್ ತಗೊಂಡು ಕಾಲ್ ಶೀಟ್ ಕೊಟ್ಬಿಟ್ಟಿದ್ವಿ ಅಂತಾರೆ ವಜ್ರೇಶ್ವರಿ. ಬೇರೆ ಯಾವ ಪ್ರೊಡ್ಯೂಸರು ಈ ತರಹ ಮಾಡ್ತಿಲ್ಲ, ಇವರೊಬ್ಬರು ಮಾತ್ರ ಅತಿಯಾಗಿ ಆಡ್ತಿದ್ದಾರೆ ಅಂತ ರಚನಾ ಕಣ್ಣು ಮುಚ್ಕೊಂಡು ನಂತರ ಕಣ್ಬಿಟ್ಟು ಡೇಟ್ ಕೊಟ್ಬಿಡಮ್ಮ ಅವರಿಗೆ, ನಾನು ಆ್ಯಕ್ಟ್ ಮಾಡ್ತೀನಿ ಅಂತಾಳೆ ರಚನಾ. ರಚನಾ, ಏನು ಹೇಳ್ತಿದ್ಯಾ ನೀನು ಅಂತಾರೆ ವಜ್ರೇಶ್ವರಿ. ನಿನ್ನ ಮರ್ಯಾದೆಗಿಂತ ನನಗೆ ದೊಡ್ಡದೇನೂ ಇಲ್ಲ ಅಮ್ಮ ಅಂತಾಳೆ ರಚನಾ. ಆ ಮನೋಹರ್ ಮಾತನ್ನು ಕೇಳಿ ತುಂಬ ಹರ್ಟ್ ಆದಂಗಿದ್ಯಾ ನೀನು, ಅವನು ಹಾಗೇನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿರ್ತಾನೆ, ಅವನ ಮಾತಿಗೆ ತಲೆ ಕೆಡಿಸ್ಕೋಬೇಡ ಅಂತಾರೆ ವಜ್ರೇಶ್ವರಿ. ಚಿಕ್ಕಪ್ಪ ಕೋಪ ಮಾಡ್ಕೊಂಡು ಮಾತಾಡಿದ್ರು ಅವ್ರು ಹೇಳಿರೋ ಪಾಯಿಂಟು ಕರೆಕ್ಟ್ ಅಲ್ವೇನಮ್ಮ? ಅಮ್ಮನ ಸಂಕಟ ನೋಡಿಕೊಂಡು ಸುಮ್ಮನೆ ಇದ್ದರೆ ಅವಳ ಮಗಳು ಅಂತ ಹೇಗೆ ಅನಿಸ್ಕೋತಾಳೆ? ಒಂದು ಸಿನಿಮಾ ತಾನೇ, ನಾನು ಆ್ಯಕ್ಟ್ ಮಾಡ್ತೀನಿ ಬಿಡಮ್ಮ ಅಂತಾಳೆ ರಚನಾ. ಈಚೆ ಆರತಿ ತೇಜನ ಹತ್ರ ಏನ್ರಿ ಹೇಳ್ತಿದ್ದೀರಾ ನೀವು ಅಂತಾಳೆ. ಹೌದು ಆರತಿ, ರಚನಾನ ಹೇಗಾದರೂ ಮತ್ತೆ ಆ್ಯಕ್ಟ್ ಮಾಡಿಸಲೇಬೇಕು ಅಂತ ಆ ಪ್ರೊಡ್ಯೂಸರ್ ಜೊತೆ ಸೇರಿಕೊಂಡು ವಜ್ರೇಶ್ವರಿ ಅತ್ತಿಗೆ ಮಾಡ್ತಾ ಇರೋ ನಾಟಕ ಇದು. ಅಮ್ಮನಿಗೆ ಅವಮಾನ ಆದರೆ ರಚನಾ ಸುಮ್ಮನೆ ಇರೋದಿಲ್ಲ, ಮನ್ಸು ಬದಲಾಯಿಸ್ಕೊಂಡು ಆ್ಯಕ್ಟ್ ಮಾಡೇ ಮಾಡ್ತಾಳೆ ಅಂತ ವಜ್ರೇಶ್ವರಿ ಅತ್ತಿಗೆಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಈ ಥರದ್ದು ಒಂದು ಮಿನಿ ಸಿನಿಮಾಗೆ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ. ಅಪ್ಪಿತಪ್ಪಿ ಏನಾದರೂ ರಚನಾ ಯಾಮಾರಿ ಆ್ಯಕ್ಟ್ ಮಾಡೋಕೆ ಒಪ್ಕೊಂಡ್ಲು ಅಂದರೆ ಮುದುಕಿ ಆಗೋ ತನಕ ಅವಳ ಹತ್ರ ಆ್ಯಕ್ಟ್ ಮಾಡಿಸ್ತಾನೆ ಇರ್ತಾರೆ, ವಜ್ರೇಶ್ವರಿ ಅತ್ತಿಗೆ ದುಡ್ಡನ್ನು ಎಣಿಸ್ಕೋತಾನೆ ಇರ್ತಾರೆ ಅಂತಾನೆ ತೇಜ. ಇದನ್ನೆಲ್ಲ ಅಡ್ಡ ನಿಂತ್ಕೊಂಡು ಜೀವ ಕೇಳಿಸ್ಕೊತಾ ಇರ್ತಾನೆ. ಈ ವಿಷಯನೆಲ್ಲ ನಾವು ರಚನೆಗೆ ಈಗಲೇ ಹೇಳಬೇಕು ರೀ ಅಂತಾಳೆ ಆರತಿ. ಅಮ್ಮ ಅಂತ ಬಂದರೆ ಅವಳು ಯಾರ ಮಾತನ್ನು ಕೇಳೋದಿಲ್ಲ, ನೀನು ಸುಮ್ಮನೆ ಹೋಗಿ ಅವಳ ಕೈನಲ್ಲಿ ಬೈಸ್ಕೊಂಡ್ಬೇಡ ಅಂತಾನೆ ತೇಜ.
ಆಗ ಜೀವ ಅಲ್ಲಿಂದ ಆಚೆ ಹೋಗ್ತಾನೆ. ಅದನ್ನು ಹೊರೆಗಣ್ಣಿನಿಂದ ನೋಡಿದ ತೇಜ ಬೇಕು ಅಂತಲೇ ಇದನ್ನೆಲ್ಲ ಜೀವ ಕೇಳಲಿ ಅಂತಲೇ ಹೇಳಿದ್ದು ಅನ್ನೋ ಥರ ಸ್ಮೈಲ್ ಮಾಡ್ತಾನೆ. ಹಾಗಾದರೆ ಜೀವ ವಜ್ರೇಶ್ವರಿ ಮುಖವಾಡ ಕಳಚಿ ರಚನಾಗೆ ಸತ್ಯದರ್ಶನ ಮಾಡಿಸ್ತಾನ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.